ನಮಸ್ಕಾರ ಸ್ನೇಹಿತರ, ಇತ್ತೀಚಿನ ದಿನಗಳಲ್ಲಿ ನೀವು ನೋಡ್ತಾ ಇದ್ರಿ, ಪೂರ್ವಜರ ಆಸ್ತಿಯನ್ನ ನಿಮ್ಮ ಹೆಸರಲ್ಲೇ ಮಾಡಿಸ್ಕೊಳ್ಬೇಕಂದ್ರೆ ಆ ಪೂರ್ವಜರ ಜನನ ಅಥವಾ ಮರಣ ಪ್ರಮಾಣ ಪತ್ರ ಬೇಕಾಗತ್ತೆ. ಮುಖ್ಯವಾಗಿ ಮರಣ ಪ್ರಮಾಣ ಪತ್ರ ಬೇಕಾಗತ್ತೆ. ಹಾಗಾದ್ರೆ ಮೊದಲು ಏನಾಗಿತ್ತಪ್ಪ ಅಂದ್ರೆ ಜನನ ಪ್ರಮಾಣ ಪತ್ರವೂ ಇರ್ಲಿಲ್ಲ, ಅದ್ರ ಜೊತೆಗೆ ಮರಣ ಪ್ರಮಾಣ ಪತ್ರವೂ ಕೂಡ ಇರ್ಲಿಲ್ಲ. ಹಾಗಾದ್ರೆ ಅಂತಹ ಸಂದರ್ಭದಲ್ಲಿ ತೀರಿ ಹೋಗಿರ್ತಕ್ಕಂತಹ ಹಿರಿಯರ ಆಸ್ತಿ ಪಾಸ್ತಿಗಳನ್ನ ನಮ್ಮ ಹೆಸರಲ್ಲೇ ಹೇಗ್ ಮಾಡ್ಕೊಳ್ಬೇಕು, ನಮ್ಮ ಹೆಸರಲ್ಲೇ ವರ್ಗಾವಣೆ ಹೇಗ್ ಮಾಡ್ಕೊಳ್ಳೋದು, ಈ ಎಲ್ಲ ಮಾಹಿತಿಗಳನ್ನ ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಸೊ ಹಾಗಾದ್ರೆ ಬನ್ನಿ, ಈ ಒಂದು ವಿಷಯದ ಬಗ್ಗೆ ನಾವು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆ ಒಂದು ಆಸ್ತಿ ಪಾಸ್ತಿಗಳನ್ನ ನಮ್ಮ ಹೆಸರಲ್ಲೇ ಮಾಡ್ಕೊಳ್ಳೋದು ಹೇಗೆ, ವರ್ಗಾವಣೆ ಮಾಡ್ಕೊಳ್ಳೋದು ಹೇಗೆ. ಈಗಾಗಲೇ ಬಹಳಷ್ಟು ಕಡೆ ಈ ರೀತಿ ಸಾಕಷ್ಟು ಪ್ರಕರಣಗಳಿದಾವೆ. ಆ ಯಾಕಂದ್ರೆ ಬ- ಪೂರ್ವಜರ ಆಸ್ತಿ ಪಾಸ್ತಿಗಳನ್ನ ನಮ್ಮ ಹೆಸರಲ್ಲೇ ಮಾಡಿಸ್ಕೊಳ್ಳೋದು ಗೊತ್ತಾಗ್ತಾ ಇಲ್ಲ, ಅದ್ರ ಜೊತೆಗೆ ಡಾಕ್ಯುಮೆಂಟ್ಸ್ ಗಳು ಸರಿಯಾಗಿ ಇಲ್ಲ. ಅಂತಹ ಆಸ್ತಿ ಪಾಸ್ತಿಗಳನ್ನ ನಾವ್ ಹೇಗೆ ವರ್ಗಾವಣೆ ಮಾಡ್ಕೊಳ್ಳೋದು, ಈ ಎಲ್ಲ ಪ್ರಾಪರ್ಟಿಗಳ ಬಗ್ಗೆ ನಾವು ಮಾಹಿತಿಗಳನ್ನ ತಿಳಿಸ್ತಾ ಇದ್ವಿ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡದೆ ಇದರ ಬಗ್ಗೆ ಮಾಹಿತಿ ಸಂಕ್ಷಿಪ್ತವಾಗಿ ಅರ್ಥ ಆಗತ್ತೆ. ಸಂಕ್ಷಿಪ್ತವಾಗಿ ಅರ್ಥ ಮಾಡ್ಕೊಳ್ಬೇಕು ಕೂಡ ನೀವು, ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಈ ರೀತಿ ಆ ನಿಮಗ ಇಲ್ಲಪ್ಪ ಸದ್ಯದಲ್ಲಿ ಈಗ ಅಂದ್ರೆ ಮುಂದಿನ ದಿನಗಳಲ್ಲಿ ಕೂಡ ಇದು ಅವಶ್ಯಕತೆ ಬೀಳ್ಬೋದು. ಯಾಕಂದ್ರೆ ಬಹಳಷ್ಟು ಹಿರಿಯರ ಆಸ್ತಿ ಪಾಸ್ತಿಗಳು ಇನ್ನೂ ಕೂಡ ವರ್ಗಾವಣೆ ಆಗಿಲ್ಲ. ಅದಕ್ಕೋಸ್ಕರ ನೀವು ನಿಮ್ಮ ಹೆಸರಲ್ಲೇ ಮಾಡಿಸ್ಕೊಳ್ಬೇಕಂದ್ರೆ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆದಂತ ಅಪ್ಡೇಟ್ ಅನ್ನ ತರ್ತಾ ಇರ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಾದ್ರೆ ಬನ್ನಿ ಡೈರೆಕ್ಟ್ ಆಗಿ ಟಾಪಿಕ್ ಬಂದ್ಬಿಡೋಣ. ವೀಕ್ಷಕರೇ, ಬಹಳಷ್ಟು ಕಡೆ ಈ ರೀತಿ ಇದೆ, ನಮ್ಮ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಾದಂತಹ ಈ ರೀತಿ ಪ್ರಕರಣಗಳಿದಾವೆ. ಆ ಪೂರ್ವಜರ ಆಸ್ತಿಯನ್ನ ನಮ್ಮ ಹೆಸರಲ್ಲೇ ಮಾಡಿಸ್ಕೊಳ್ಬೇಕು, ವರ್ಗಾವಣೆ ಮಾಡ್ಕೊಳ್ಬೇಕಂದ್ರೆ ಆಗ್ತಾನೆ ಇಲ್ಲ. ಬಹಳಷ್ಟು ಆಸ್ತಿ ಪಾಸ್ತಿಗಳಿಗೆ ಆ ಒಂದು ಹಿರಿಯರ ಮರಣ ಪ್ರಮಾಣ ಪತ್ರ ಇಲ್ಲ, ಅದಕ್ಕೋಸ್ಕರ ಆ ಒಂದು ಆಸ್ತಿಗಳನ್ನ ನಮ್ಮ ಹೆಸರಲ್ಲೇ ಮಾಡಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಇತ್ತೀಚಿನ ದಿನಗಳಂತೂ ಮರಣ ಪ್ರಮಾಣ ಪತ್ರ ಬೇಕೇ ಬೇಕು, ಆಗ ಮಾತ್ರ ಆಸ್ತಿ ವರ್ಗಾವಣೆ ಆಗತ್ತೆ. ಇಂತಹ ಸಿಚುವೇಶನ್ ಅಲ್ಲಿ ನಾವ್ ಏನ್ ಮಾಡ್ಬೇಕು, ಈ ಒಂದು ಆಸ್ತಿ ಪಾಸ್ತಿಗಳನ್ನ ನಮ್ಮ ಹೆಸರಲ್ಲೇ ಮಾಡಲೇಬೇಕಾಗಿದೆ. ಇದು ಇಲ್ಲ ಅಂದ್ರೆ ಸರ್ಕಾರದ ಪ್ರಾಪರ್ಟಿ ಆಗ್ಬಿಡತ್ತೆ. ಅದಕ್ಕೋಸ್ಕರ ನಾವೇನ್ ಮಾಡ್ಬೇಕು, ಈ ಒಂದು ಪುತ್ರ ಒಂದು ಪಿತ್ರಾರ್ಜಿತ ಅಥವಾ ಆ ಪೂರ್ವಜರ ಆಸ್ತಿ ಪಾಸ್ತಿಗಳನ್ನ ನಾವು ಪಡ್ಕೊಳ್ಬೇಕಂದ್ರೆ ಏನೇನ್ ಮಾಡ್ಬೇಕಪ್ಪ ಅಂದ್ರೆ, ಇದು ನೋಂದಾವಣಿ ಅಂತೂ ಆಗ್ಲೇಬೇಕು, ಇದು ಕಡ್ಡಾಯ. ಅದರ ಜೊತೆಗೆ ನೀವು ರೂಪಾಂತರ ಕೂಡ ಮಾಡಿಸ್ಕೊಳ್ಬೇಕಾಗತ್ತೆ. ಹಿಂದಿನ ಏನ್ ಹಿರಿಯರ ಆಸ್ತಿ ಪಾಸ್ತಿಗಳಿರ್ತಾವಲ್ಲ, ಆ ನೋಂದಾವಣಿ ಮಾಡ್ಕೊಳ್ಳೋದ್ರ ಜೊತೆಗೆ ಅದನ್ನ ವ- ವ- ವರ್ಗಾವಣೆ ಕೂಡ ಅಂದ್ರೆ ರೂಪಾಂತರ ಕೂಡ ಮಾಡಿಸ್ಕೊಳ್ಬೇಕಂತೆ. ನಿಮ್ಮ ಹಿರಿಯರ ಪೂರ್ವಜರ ಆಸ್ತಿ ಪಾಸ್ತಿಗಳನ್ನ ರೂಪಾಂತರಗೊಳಿಸೋದು ಹೇಗೆಪ್ಪ ಅಂದ್ರೆ, ಆ ಒಂದು ಡಾಕ್ಯುಮೆಂಟ್ಸ್ ಗಳು ಇರ್ತಾವಲ್ಲ, ಹೊಲ ಗದ್ದೆಗಳಾಗಿರ್ಲಿ, ಆಸ್ತಿ ಪಾಸ್ತಿ ಪ್ಲಾಟ್ಗಳು ಏನೇ ಆಗಿರ್ಲಿ, ಆ ಒಂದು ಆಸ್ತಿಗಳ ಡಾಕ್ಯುಮೆಂಟ್ಸ್ ಗಳಾಗಿರ್ಲಿ ಅಥವಾ ಏನೇನ್ ಇರ್ತಾವಲ್ಲ ಡಾಕ್ಯುಮೆಂಟ್ಸ್ ಗಳು, ಅದನ್ನೆಲ್ಲನೂ ಕೂಡ ನೀವು ಆ, ಕೋ- ಕಾನೂನಲ್ಲಿ ನೀವು ಅದನ್ನ ಒಂದು ಸಬ್ಮಿಟ್ ಮಾಡ್ಬೇಕಾಗತ್ತೆ, ಓಕೆನಾ? ಅದೇ ರೀತಿಯಾಗಿ ನಿಮ್ಮಲ್ಲಿ ಯಾರ್ಯಾರು ಹೆಚ್ಚು ಕಡಿಮೆ ಸದಸ್ಯರು ಇರ್ತೀರಿ ಅವರೆಲ್ಲರೂ ಕೂಡ ಒಪ್ಕೊಳ್ಬೇಕಾಗತ್ತೆ. ಆಗ ಮಾತ್ರ ಈ ಆಸ್ತಿ ಪಾಸ್ತಿಗಳು ನಿಮ್ಮ ಹೆಸರಲ್ಲೇ ಆಗ್ಲಿಕ್ಕೆ ಸಾಧ್ಯ. ಸೊ ಅಲ್ಲಿವರೆಗೂ ಕೂಡ ರೂಪಾಂತರಗೊಳ್ಳೋದಿಲ್ಲ. ಅದಕ್ಕೋಸ್ಕರ ಪ್ರತಿಯೊಬ್ಬರ ಕೂಡ ಒಪ್ಪಿಗೆ ಇರಬೇಕು. ಅದೇ ರೀತಿಯಾಗಿ ಅದಕ್ಕೆ ತಕ್ಕಂತಹ ಡಾಕ್ಯುಮೆಂಟ್ಸ್ ಗಳು ಕೂಡ ಇರಬೇಕು. ಯಾರ್ಯಾರು ಆ, ನಿಮ್ಮ ಮನೆಯಲ್ಲಿ ಸದಸ್ಯರಿರ್ತೀರಿ. ಸೊ ಪ್ರತಿಯೊಬ್ಬರು ಕೂಡ ಒಪ್ಕೊಂಡ್ರೆ ಈ ಒಂದು ಆಸ್ತಿ ಪಾಸ್ತಿಗಳು ನಿಮ್ಮ ಹೆಸರಲ್ಲೇ ಆಗ್ತಕ್ಕಂತಹ ಒಂದು ಸಾಧ್ಯತೆ ಇರತ್ತೆ, ಓಕೆನಾ? ಸೊ ಪ್ರತಿಯೊಬ್ರು ಕೂಡ ಈಗ ಬಹಳಷ್ಟು ಕಡೆ ಈ ರೀತಿ ಇದೆ, ಆ ಈ ಒಂದು ಆಸ್ತಿ ಪಾಸ್ತಿಗಳು ನಮ್ಮ ಹೆಸರಲ್ಲೇ ಆಗ್ತಾ ಇಲ್ಲ, ಮರಣ ಪ್ರಮಾಣ ಪತ್ರ ಇಲ್ಲ, ಹೇಗ್ ಮಾಡ್ಕೊಳ್ಳೋದು, ಈ ರೀತಿ ಬಹಳಷ್ಟು ಜನ ಕಾಯ್ತಾ ಇದ್ರಿ. ಸೊ ಅದ್ರ ಬಗ್ಗೆ ಸ ನಿಮ್ಗೆ ಸ್ವಲ್ಪ ಗೊತ್ತಿರ್ಬೋದು, ಸ್ವಲ್ಪ ಗೊತ್ತೇನೆ ಇರ್ಬೋದು. ನಮಗೆ ಬಂದಿರತಕ್ಕಂತಹ ಇನ್ಫಾರ್ಮೇಶನ್ ಪ್ರಕಾರ ನಾವು ತಿಳಿಸ್ಬೇಕಾಗಿರುವಂತಹ ವಿಷಯವನ್ನ ತಿಳಿಸಿದೀವಿ. ಸೊ ಇನ್ನು ಇದ್ರ ಬಗ್ಗೆ ಸಂಬಂಧಪಟ್ಟಂತಹ ಏನೇ ಕ್ವಶನ್ಸ್ ಇದ್ರು ಸಹಿತ ಡಿಸ್ಕ್ರಿಪ್ಷನ್ ಅಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ, ಅಲ್ಲಿಂದ ಮೆಸೇಜ್ ಮಾಡಿ, ನಾನು ನಿಮ್ಗೆ ರಿಪ್ಲೈ ಖಂಡಿತವಾಗ್ಲೂ ಕೊಡ್ತೀನಿ. ಇನ್ನು ಪಹಣಿಗೆ ಆಧಾರ್ ಕಾರ್ಡ್ ಅಂತೂ ಲಿಂಕ್ ಆಗಿರ್ಲೇಬೇಕು. ಇನ್ನು ಆ ನಿಮ್ಮ ಒಂದು ಆಸ್ತಿ ಪಾಸ್ತಿಗಳಿದ್ರೆ ಅಥವಾ ಬೇರೆ ಬೇರೆ ಸ್ಕೀಮ್ಸ್ ಗಳು ಬೇಕಾಗಿದ್ರೆ, ಅದೇ ರೀತಿಯಾಗಿ ನಿಮ್ಮ ಒಂದು ಆಸ್ತಿ ಪಾಸ್ತಿಗಳು ನಿಮ್ ಹೆಸರಲ್ಲೇನೆ ಉಳ್ಕೊಳ್ಬೇಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳೋದು ಅತಿ ಅವಶ್ಯಕ ಆಗಿದೆ. ಹೌದು ಸ್ನೇಹಿತರೆ, ಬಹಳಷ್ಟು ಜನರು ಇನ್ನೂ ಕೂಡ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಂಡಿಲ್ಲ. ಬರೀ ಪಿ ಎಂ ಕಿಸಾನು ಅಥವಾ ಬರ ಪರಿಹಾರ, ಬೆಳೆ ಪರಿಹಾರ, ಇನ್ನಿತರ ಸೌಲಭ್ಯಗಳು ನಿಮಗೆ ಸಿಗ್ತಾ ಇರತ್ತೆ. ಆ ಒಂದು ಸೌಲಭ್ಯಗಳಿಗೋಸ್ಕರ ಅಷ್ಟೇ ಅಲ್ಲ, ನಿಮ್ಮ ಆಸ್ತಿ ಪಾಸ್ತಿಗಳು ನಿಮ್ಮ ಹೆಸರಲ್ಲೇ ಉಳ್ಕೊಳ್ಬೇಕಂದ್ರೆ, ನೀವೇ ಆ ಒಂದು ಆಸ್ತಿ ಪಾಸ್ತಿಗಳನ್ನ ಹಕ್ದಾರರು ಇರ್ಬೇಕಂದ್ರೆ ನೀವು ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್ ಅಂತ ಹೇಳ್ಬಿಟ್ಟು ಆ ಈ ಒಂದು ಆಸ್ತಿಯ ವಿಚಾರವಾಗಿ ಇಲ್ಲಿ ಕೃಷ್ಣ ಬೈರೇಗೌಡರು ತಿಳಿಸಿದ್ದಾರೆ. ರಾಜ್ಯ ಸರ್ಕಾರದ ಕೇಂದ್ರ ಸಚಿವ, ಕಂದಾಯ ಇಲಾಖೆ ಸಚಿವರಾದಂತಹ ಕೃಷ್ಣ ಬೈರೇಗೌಡರು ಮೊದಲು ಕೂಡ ಹೇಳಿದ್ದಾರೆ, ಈಗೂ ಕೂಡ ಹೇಳ್ತಾ ಇದ್ದಾರೆ. ಸೊ ಪ್ರತಿಯೊಬ್ಬರು ಕೂಡ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಂಡಿಲ್ಲ ಅಂದ್ರೆ ಆದಷ್ಟು ಬೇಗ ಲಿಂಕ್ ಮಾಡಿಸ್ಕೊಳ್ಳಿ. ಹೇಗಂದ್ರೆ ನಿಮ್ಮ ಡಾಕ್ಯುಮೆಂಟ್ಸ್ ಗಳು ಆಧಾರ್ ಕಾರ್ಡು, ನಿಮ್ಮ ಪಹಣಿ, ಮೊಬೈಲ್ ಸಂಖ್ಯೆ ಬೇಕಾಗತ್ತೆ, ಅದೇ ರೀತಿಯಾಗಿ ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗತ್ತೆ. ಇಷ್ಟು ಡಾಕ್ಯುಮೆಂಟ್ಸ್ ಗಳನ್ನ ಗ್ರಾಮ ಪಂಚಾಯತಿಗಳಿಗೆ ಹೋಗಿ ಅಲ್ಲಿರ್ತಕ್ಕಂತಹ ಗ್ರಾಮ ಲೆಕ್ಕಾಧಿಕಾರಿಗಳ ಹತ್ರ ಹೋದ್ರೆ ನಿಮ್ಮ ಡಾಕ್ಯುಮೆಂಟ್ಸ್ ಗಳನ್ನ ವೆರಿಫಿಕೇಶನ್ ಮಾಡ್ತಾರೆ. ಸೊ ನಿಮ್ಮ ಆಸ್ತಿ ಪಾಸ್ತಿಗಳನ್ನ ಚೆಕ್ ಮಾಡ್ಕೊಂಡು ಸೊ ನಿಮ್ಮ ಒಂದು ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳುವಂತಹ ಕೆಲಸವನ್ನ, ಪ್ರಕ್ರಿಯೆನ ಮಾಡಿ ಕೊಡ್ತಾರೆ, ಓಕೆನಾ? ಪ್ರತಿಯೊಬ್ರು ಕೂಡ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಂಡಿಲ್ಲ ಅಂದ್ರೆ ಎಲ್ಲರೂ ಕೂಡ ಲಿಂಕ್ ಮಾಡಿಸ್ಕೊಳ್ಳಿ, ಬಹಳ ಇಂಪಾರ್ಟೆಂಟ್. ಇಲ್ಲಪ್ಪ ಅಂದ್ರೆ ನಿಮ್ಮ ಆಸ್ತಿ ಪಾಸ್ತಿಗಳನ್ನ ಇನ್ಯಾವನೋ ಬಂದು ಲಪ್ಟಾಯಿಸ್ಕೊಂಡು ಹೋಗ್ತಾನೆ. ಕೇವಲ ಹತ್ತರಿಂದ ಹದಿನೈದು ನಿಮಿಷದ ಟೈಮ್ ಇರತ್ತೆ, ಅಷ್ಟರೊಳಗೆ ಮಾಡಿ ಕೊಡ್ತಾರೆ. ಅಷ್ಟು ಟೈಮ್ ನೀವು ಕೊಡ್ಲಿಲ್ಲಪ್ಪ ಅಂದ್ರೆ ನಿಮ್ಮ ಆಸ್ತಿ ಪಾಸ್ತಿ ಇನ್ಯಾವನೋ ಲಪ್ಟಾಯಿಸ್ಕೊಂಡು ಹೋಗ್ತಾನೆ. ತದನಂತರ ನೀವು ಕಾಯ್ತಾ ಕುಂತ್ರು ಸಹಿತ ನಿಮ್ಮ ಆಸ್ತಿ ಬರೋದಿಲ್ಲ. ಅದಕ್ಕೆ ಪ- ಎಲ್ಲರೂ ಕೂಡ ಪ್ರತಿಯೊಬ್ರು ಈ ಕೆಲಸ ಮಾಡಿ. ಇಷ್ಟು ಅಪ್ಡೇಟ್ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬೈ ಫ್ರೆಂಡ್ಸ್.